ಸೊ ಮಧ್ಯಾಹ್ನ ಬಂದು ನೀಟಾಗಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಈಗ ಸಿಟಿಯಲ್ಲಿ ಸ್ವಲ್ಪ ಒಂದು ಬೀಟ್ ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ಮಡಿಕೇರಿ ಟೌನು
ಹಂಗೆ ಒಂದು ವ್ಯೂ ತೋರ್ಸು.
ಮತ್ತು ಅಕ್ಕಪಕ್ಕ ಇನ್ನೇನು ಜಾಗಗಳಿದೆ ಎಲ್ಲ ನೋಡಿಕೊಂಡು ಬರೋಣ ಅಂದ್ಕೊಂಡ್ವಿ. ಸದ್ಯಕ್ಕೆ ಅಕ್ಕಪಕ್ಕ ವ್ಯೂ ನೋಡಿ ಹೆಂಗಿದೆ ಇಲ್ಲಿ. ಸೊ ನಾವು ಇದು ಇರೋ ರೂಮ್ಗಳು ಒಂದು 25-30 ರೂಮ್ ಇದೆ ಇಲ್ಲಿ, ಆಯಿತಾ. ಆಮೇಲೆ ಆ ಕಡೆ ಒಂದು ಹೊಳೆ ಇದೆ, ಹೊಳೆ ಕಡೆ ಎಲ್ಲ ಸಾಯಂಕಾಲ ಹೋಗೋಣ ಅಂದ್ಕೊಂಡ್ವಿ. ನೋಡೋಣ, ಆದರೆ ಹೋಗ್ತೀನಿ, ಹೋಗೋಣ ಆಮೇಲೆ ಅಂದ್ಕೊಂಡ್ವಿ ಅಷ್ಟೇ, ಆಯಿತಾ. ಹಾಗೆ ಇವಾಗ ನಾನು ನನ್ನ ಬೈಕ್ ತೆಗಿಯಲ್ಲ, ಶ್ರೀನಿಧಿ ಬೈಕಲ್ಲಿ ಡಬಲ್ಸ್ ಹೋಗೋದಂತ ಡಿಸೈಡ್ ಆಗಿದೆ. ಹೋಟೆಲ್ ರಿಸೆಪ್ಷನು ನಮ್ಮ ಶ್ರೀನಿಧಿಯವರ ಕುದುರೆ ಸ್ಟಾರ್ಟ್ ಆಗ್ತಿದೆ. ಸೊ ಇದರಲ್ಲಿ ಕೂತ್ಕೊಂಡು ನಮ್ಮ ಜಾಕಿ ನಿಂತ್ಕೊಂಡ್ಬಿಟ್ಟಿದೆ. ಜಾಕಿನ ತಗೊಂಡು ಊರು ಸುತ್ತಕ್ಕಾಗಲ್ಲಪ್ಪ, ಏನು ಹೇಳು ಮಗ ನೀನು. ಜಾಕಿ ನಮ್ಮ ಗಾಡಿ ತಗೊಂಡು ಊರು ಸುತ್ತಕ್ಕಾಗಲ್ಲ ಅಂದೆ.
ಹ್ಮ್
Point A to point B ಅಷ್ಟೇ. ಏನಾಯ್ತು?
ಕಾಲೇಜ್ ಬಂತು.
ಹಾಂ, ನಡಿ ನಡಿ. ರೈಟ್. ಸೊ ನಾನು ಶ್ರೀನಿಧಿ ಇಬ್ಬರು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸಖತ್ ಮಜಾ ಬರ್ತಿದೆ, ಒಳ್ಳೆ ಸಿಟಿ ಪ್ಲೇಸ್. ಮಗ ಬಾಯ್ ಹೇಳು ಮಗ,
ಹಾಯ್.
ಬಾ. ಸೊ ನಮ್ಮ ಪವನ್ ಅವರು ಸ್ವಲ್ಪ ಫ್ರೆಂಡ್ಸ್ಗಳಿದಾರಂತೆ, ಆಯಿತಾ, ಸಿಟಿಯಲ್ಲಿ.
ನೋಡ್ ಮಚ್ಚ ಮಚ್ಚ. ಹಾ,
ಸೊ ಅಂದರೆ ಪವನ್ ಎಲ್ಲ ಹುಟ್ಟು ಬೆಳೆದಿದ್ದು ಊರು ಮಡಿಕೇರಿ. ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದಾರಂತೆ.
ಒಂದ್ ಹಳೆ ಲವ್ ನೋಡ್ಕೊಂಬಾಣ, ಎರಡು ಮಕ್ಕಳಾಗಿದೆ.
ಸೊ ಅವ್ರಿಗೆಲ್ಲ ಮೀಟಾಗಿ ಅವ್ರ ಅಂಗಡಿಗಳೆಲ್ಲ ಇದೆ ಅಂತ, ಅಂಗಡಿ ಎಲ್ಲ ಫ್ರೀಯಾಗಿ ಸಿಗುತ್ತೆ ತಿನ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ನೋಡೋಣ ಹೆಂಗಾಗುತ್ತೆ ಅಂತ, ಬನ್ನಿ. ನಮ್ಮ ಸ್ಟೇಯಿಂದ ಒಂದು 5-6 ಕಿಲೋಮೀಟರ್ ದೂರ ಇದೆ. ಸೊ ನೀವು ಫೈನಲಿ ಎಂಟರ್ಡ್ ಮಡಿಕೇರಿ ಟೌನ್, ಆಯಿತಾ. ಸೊ ಇಲ್ಲಿಂದ ನೆಕ್ಸ್ಟ್ ರಾಜಾ ಸೀಟ್ ಹೋಗೋಣ ಅಂದ್ಕೊಂಡಿದ್ದೀವಿ. ಟೈಮ್ ಪರ್ಮಿಟ್ ಆಗುತ್ತೋ ಇಲ್ಲ ನೋಡ್ಬೇಕು.
ಸೊ ಎಲ್ಲರೂ ನಿಂತ್ಕೊಂಡು ಮಾತಾಡ್ತಿದ್ದೀವಿ ಸುಮ್ಮನೆ ಹಳೆ ಕಾಲೇಜ್ ಡೇಸು, ಸ್ಕೂಲ್ ಡೇಸ್ಗಳ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ. ಸೊ ನಾನು ಇಲ್ಲಿ ಅಕ್ಕಪಕ್ಕ ಸುಮ್ಮನೆ ನಿಂತ್ಕೊಂಡು ವೀಡಿಯೋ ಮಾಡೋಣ ಅಂದ್ಕೊಂಡೆ. ಸೊ ಇಲ್ಲಿಂದ ನಮ್ಮದು ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ರಾಜಾ ಸೀಟ್ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ರಾಜಾ ಸೀಟಲ್ಲಿ ಹೆಂಗಾಗುತ್ತೆ ಅಂತ. ಇಲ್ಲಿ ಎಲ್ಲ ಕಡೆ ಅಪ್ ಡೌನೇ ಅಲ್ಲ. ಸೊ ಇವಾಗ ನಾವು ನೆಕ್ಸ್ಟ್ ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು ರಾಜಾ ಸೀಟು. ಸೊ ರಾಜಾ ಸೀಟ್ ಹೋಗೋಕ್ಕಿಂತ ಮುಂಚೆ ಒಂದು ರೌಂಡ್ ಹಿಂಗೆ ಸಿಟಿಲಿ ಸುತ್ತಾಡೋಣ ಅಂದ್ಕೊಂಡ್ವಿ. ಸೊ ಅದೇ ಮಾಡ್ತಾ ಇದೀವಿ, ನೋಡೋಣ ಬನ್ನಿ.
ಹಿಂಗೆ ಬಂದಿದ್ದ.
ಗೊತ್ತಿಲ್ಲ, ಹಿಂಗೆಲ್ಲ ಬಂದಿದ್ದು. ಅದು ಒನ್ ವೇ ಇತ್ತಲ್ಲ ಆ ರೋಡ್ ಇದು. ನೀನು ಹೇಳಿದೆ ನೆನಪಿದ್ಯಾ?
ಹಾಂ,
ಹಾಂ. ಸೊ ಫೈನಲಿ ನಾವು ರಾಜಾ ಸಿಟಿಗೆ ನೋಡೋಕೆ ಬಂದಿದ್ದೀವಿ. ಇಲ್ಲಿ ಎಂಟ್ರಿ ಫೀ ಇದೆ ಅಂತೆ. ಸೊ ಫಸ್ಟ್ ಟಿಕೆಟ್ ತೊಗೊಂಡು ಆಮೇಲೆ ಹಂಗೆ ಈಗ ಒಳಗೆ ಹೋಗೋದು.
ಸೊ ಇಲ್ಲಿ ರೋಪ್ ಆ್ಯಕ್ಟಿವಿಟೀಸ್ ಎಲ್ಲ ಇದೆ, kids play area.
ಇಲ್ಲಿ ಕೆಳಗೆ.
So Raja seat ಅಂದರೆ ಬೇಸಿಕ್ಲಿ ಒಂದು garden with this beautiful view point ಅಂತ. ಸಖತ್ತಾಗಿರೋ ವ್ಯೂ ಪಾಯಿಂಟ್ ಕಾಣುತ್ತೆ ಇಲ್ಲಿ ನೋಡಿ. ಸೊ ಅಂತಿಂತೂ ರಾಜಾ ಸೀಟಲ್ಲಿ ಟೈಮ್ ಪಾಸ್ ಮಾಡಿದ್ದಾಯಿತು. ಸೊ ಇವಾಗ ಹಿಂಗೆ ನಮ್ಮ ಶ್ರೀನಿಧಿಗೇನೋ ಅರ್ಜೆಂಟಾಗಿ ಬೇಲ್ಪುರಿ ತಿನ್ಬೇಕನ್ಸಂತೆ, ಅದಕ್ಕೆ ಬೇಲ್ಪುರಿ ತಿನ್ನಕ್ಕಂತ ಬೇಲ್ಪುರಿನ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಆಯಿತಾ. ಸೊ ತುಂಬ ಹೊತ್ತಿಂದ ನಮ್ಮ ಶ್ರೀನಿಧಿಯವರು ಚುರುಮುರಿ ಚುರುಮುರಿ ಅಂತ ಫೈನಲಿ ಚುರುಮುರಿ ಸಿಗ್ತಾ ಇದೆ ಈಗ. ಚುರುಮುರಿ ಅಂತ ತಿಂದಾಯ್ತು. ಮಗ ಹೆಂಗಿತ್ತು ಮಗ ಚುರುಮುರಿ?
ಹಾಂ, ಚಿರ್ಮುರಿ ಚೆನ್ನಾಗಿತ್ತು. ಸೈಡಿಗೆ ಬಾ, ಸೈಡಿಗೆ ಬಾ.
ನೋಡ್ತೀನಿ, ಚೆನ್ನಾಗಿತ್ತಾ?
ಏ, ಸೂಪರ್ ಆಗಿತ್ತು, ಡಿಫ್ರೆಂಟ್ ಆಗಿತ್ತು.
ಆ್ಯಕ್ಚುಲಿ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ.
ಹಾಂ.
ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಈಸ್ಟರ್ನ್ ಅಂತ ಒಂದು ಯಾವುದೋ ಹೋಟೆಲ್ ಅಂತೆ, ಅಲ್ಲೇನೋ ಮಸಾಲೆ ದೋಸೆ ಮತ್ತು ಕಟ್ಲೆಟ್ ಎಲ್ಲ ತುಂಬ ಫೇಮಸ್ ಅಂತೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಡೈರೆಕ್ಟ್ ರೂಮಿಗೆ ಹೋಗೋಣ ಅಂತ ಡಿಸೈಡ್ ಆಗಿದೆ. ರೂಮಿಗೆ ಹೋಗಿ ಊಟ ಮಾಡಿ ಪಾತ್ಕೊಂಬಿಡೋದು. ಬನ್ನಿ, ಈಸ್ಟ್ ಎಂಡ್ ಹೋಟೆಲ್ ಅಂತ ಒಂದು ಹೋಟ್ಲಿಗೆ ಬಂದಿದ್ದೀವಿ. ಇಲ್ಲಿ ಮಸಾಲೆ ದೋಸೆ ಮತ್ತು ಇದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತಂತೆ. ನಮ್ಮ ಶ್ರೀನಿಧಿ ಅವರು ಗಾಡಿ ಪಾರ್ಕ್ ಮಾಡಿದ್ದಾರೆ. ಹಾಂ, ಮಸಾಲೆ ದೋಸೆ ಮತ್ತು ಕಟ್ಲೆಟ್ ಚೆನ್ನಾಗಿ ಸಿಗುತ್ತಂತೆ ಇಲ್ಲಿ. ಹೋಗೋಣ ಬನ್ನಿ, ನಡಿಯೋ.